IGP Harishekaran ವಿರುದ್ಧ ಸಿಎಂ siddaramaiah ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಶ್ಚಿಮ ವಲಯ ಐಜಿಪಿ harishekaran ವರ್ಗಾವಣೆ ಆಗ್ತಾರಾ ಅನ್ನುವಂತಹ ವಿಚಾರ ಇದೀಗ ಕೇಳಿ ಬರ್ತಾ ಇದೆ. dakshinakannada ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ವಿಫಲರಾಗಿದ್ದಾರೆ ಪಶ್ಚಿಮ ವಲಯ ಐಜಿಪಿ harishekaran. ಎತ್ತಂಗಡಿಗೆ ಸೂಚನೆಯನ್ನು ಕೂಡ ಕೊಡಲಾಗಿದೆ ಅನ್ನುವಂತಹ ಇನ್ಫಾರ್ಮೇಶನ್ ಇದೀಗ ಸಿಗ್ತಾ ಇರುವಂತದ್ದು. ಗಲಭೆ ನಡೆದ ಕೂಡಲೇ dakshinakannada ಜಿಲ್ಲೆಯಲ್ಲಿ ಶಾಂತಿ ಸಭೆ ನಡೆಸಬೇಕಿತ್ತು, ಆದ್ರೆ ಅದನ್ನ ಮಾಡಿಲ್ಲ. ಶಾಂತಿ ಸಭೆ ನಡೆಸದೆ ಪರಿಸ್ಥಿತಿ ಹತೋಟಿಗೆ ತರುವಲ್ಲಿ ಐಜಿಪಿ ವಿಫಲರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನ ಎತ್ತಂಗಡಿ ಮಾಡೋದಕ್ಕೆ ಹೊರಟಿದ್ದಾರೆ ಸಿಎಂ siddaramaiah. ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ IGP harishekaran ವಿರುದ್ಧ. ಶರತ್ ಸಾವಿನ ನಂತರದಲ್ಲಿ ಯಾವ ರೀತಿಯಾದಂತಹ ಗಲಭೆ ಆಯಿತು, ಶಾಂತಿ ಸುವ್ಯವಸ್ಥೆ ಹಾಳಾಗಿ ಹೋಗಿತ್ತು dakshinakannada ಜಿಲ್ಲೆಯಲ್ಲಿ. ಈ ನಿಟ್ಟಿನಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಇದೀಗ ಇದೆಲ್ಲ ಕಾರಣವನ್ನ ಕೊಟ್ಟು ಸಿಎಂ ಸಿದ್ದರಾಮಯ್ಯನವರು IGP harishekaran ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಶ್ಚಿಮ ವಲಯ IGP harishekaran ವರ್ಗಾವಣೆ ಆಗ್ತಾರಾ ಅನ್ನುವಂತಹ ವಿಚಾರ ಇದೀಗ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಅವರನ್ನ ಎತ್ತಂಗಡಿ ಮಾಡೋದಕ್ಕೆ, ಅಂದ್ರೆ ವರ್ಗಾವಣೆ ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ ಈಗ ಆಲ್ರೆಡಿ ಅನ್ನುವಂತಹ ಇನ್ಫಾರ್ಮೇಶನ್ ಕೂಡ ಇದೀಗ ಸಿಗ್ತಾ ಇದೆ. dakshinakannada ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ಅವರು ವಿಫಲರಾಗಿದ್ದಾರೆ, ಪರಿಸ್ಥಿತಿಯನ್ನ ಸರಿಯಾಗಿ ನಿಭಾಯಿಸಿಲ್ಲ. ಸೊ ಪರಿಸ್ಥಿತಿಯನ್ನ ನಿಭಾಯಿಸಬೇಕಾದಂಥವರು ಪರಿಸ್ಥಿತಿಯನ್ನ ಸರಿಯಾಗಿ ನಿಭಾಯಿಸಿಲ್ಲ ಅನ್ನೋ ಕಾರಣಕ್ಕೆ ಅವರ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪಶ್ಚಿಮ ವಲಯ IGP harishekaran ಎತ್ತಂಗಡಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಇನ್ಫಾರ್ಮೇಶನ್ ಇದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ, ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಶ್ರೀನಿವಾಸ್, ಇದೀಗ harishekaran ಅವ್ರನ್ನ ಎತ್ತಂಗಡಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಆಲ್ರೆಡಿ ಸಿಎಂ ಅನ್ನುವಂತಹ ಇನ್ಫಾರ್ಮೇಶನ್ ಇದೆ. ಸೊ ಅವರು ಟ್ರಾನ್ಸ್ಫರ್ ಆಗ್ತಾರಾ ಹೇಗೆ?
ಶಿಲ್ಪ, dakshinakannada ಜಿಲ್ಲೆಯಲ್ಲಿ ನಡೆದಿರತಕ್ಕಂತಹ ಏನು ಘರ್ಷಣೆ ವಿಚಾರಣೆ ಇದೆ, ಇದು ಕಾಂಗ್ರೆಸ್ ಸರ್ಕಾರದ ಒಂದು ನಿದ್ದೆಗೆಡಿಸಿದೆ ಅಂತಾನೆ ಹೇಳ್ಬೋದು. ಎಷ್ಟೇ ಕ್ರಮಗಳನ್ನು ಕೈಗೊಂಡರೂ ಕೂಡ ಅಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಒಂದು ಯಥಾಸ್ಥಿತಿಗೆ ತರುವಲ್ಲಿ ಸರ್ಕಾರ ಮತ್ತು ಗೃಹ ಇಲಾಖೆ ಮತ್ತು ಅಲ್ಲಿನ ಒಂದು ಪೊಲೀಸ್ ಅಧಿಕಾರಿಗಳು ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳು ಕೂಡ ಒಂದು ಖುದ್ದು ಗೃಹ ಸಚಿವ ಖಾತೆಯನ್ನ ಗೃಹ ಖಾತೆಯ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಿರೋದ್ರಲ್ಲಿ ಎಲ್ಲೋ ಒಂದ್ ಕಡೆ ವಿಫಲರಾಗಿದ್ದಾರೆ ಅಂತಕ್ಕಂಥ ಆರೋಪಗಳು ಇದೀಗ ಮುಖ್ಯಮಂತ್ರಿ ವಿರುದ್ಧ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಏನು ಪಶ್ಚಿಮ ವಲಯದ IGP Harishekaran ಇದ್ದಾರೆ, ಇವರ ಬಗ್ಗೆ ಒಂದು ಮುಖ್ಯಮಂತ್ರಿ siddaramaiah ಗರಂ ಆಗಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಇದೀಗ ಒಂದು ಇಲಾಖೆ ವ್ಯಾಪ್ತಿಯಲ್ಲಿ ಕೇಳಿ ಬರ್ತಾ ಇದೆ ಅಂತ ಹೇಳ್ಬೋದು. ಅಂದ್ರೆ dakshinakannada ಜಿಲ್ಲೆಯಲ್ಲಿ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ IGP Harishekaran ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಅಂದ್ರೆ ಗಲಭೆ ಶುರು ಆಗೋಕ್ಕಿಂತ ಮುಂಚಿತವಾಗಿ ಆಗಿರ್ಬೋದು ಅಥವಾ ಗಲಭೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಗಲಭೆ ನಿಯಂತ್ರಿಸ್ತಕ್ಕಂಥ ಒಂದು ಅಗತ್ಯವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳುವಲ್ಲಿ IGP Harishekaran ವಿಫಲರಾಗಿದ್ದಾರೆ.
ಅಷ್ಟೇ ಅಲ್ಲ, ಎಲ್ಲ ಕೋಮಿನ ಒಂದು ಮುಖಂಡರನ್ನ ಒಂದು ಕರೆಯೋದ್ರ ಮೂಲಕ, ಶಾಂತಿ ಸಭೆ ಕರೆಯೋದ್ರ ಮೂಲಕ ಒಂದು ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬಹುದಿತ್ತು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹೀಗಾಗಿ ಶಾಂತಿ ಸಭೆಯನ್ನ ಕರೆಯೋದ್ರಲ್ಲೂ ಕೂಡ ಒಂದು ಹರಿಶೇಖರನ್ ವಿಫಲರಾಗಿದ್ದಾರೆ. ಒಟ್ಟಾರೆಯಾಗಿ dakshinakannada ಜಿಲ್ಲೆಯಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಿದೆ, ಏನೆಲ್ಲ ಘರ್ಷಣೆಗಳಾಗ್ತಿದೆ, ಏನೆಲ್ಲ ಗಲಭೆಗಳಾಗ್ತಿದೆ, ಇದನ್ನ ನಿಯಂತ್ರಿಸುವಲ್ಲಿ ಖುದ್ದು ಹರಿಶೇಖರನ್ ವಿಫಲರಾಗಿದ್ದಾರೆ. ಹೀಗಾಗಿ ತಮ್ಮ ಒಂದು ಕೆಲಸದಲ್ಲಿರತಕ್ಕಂಥ ಒಂದು ಅಧಿಕಾರಿಗಳಿಗೆ ಸೂಕ್ತವಾಗಿರ್ತಕ್ಕಂಥ ನಿರ್ದೇಶನ ನೀಡುವಲ್ಲಿ, ಮಾರ್ಗದರ್ಶನ ನೀಡುವಲ್ಲಿ ಮತ್ತು ಆದೇಶಗಳು ನೀಡುವಲ್ಲಿ ಕೂಡ ಅವರು ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಹೀಗಾಗಿ ಹರಿಶೇಖರನ್ನ ಅಲ್ಲಿಂದ ಎತ್ತಂಗಡಿ ಮಾಡಬೇಕು ಅಂತಕ್ಕಂಥ ವಿಚಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದ್ದಾಗಿದೆ. ಹೀಗಾಗಿ ಎತ್ತಂಗಡಿ ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಇದೀಗ ಪೊಲೀಸ್ ಇಲಾಖೆಯಲ್ಲಿ ಮತ್ತು ಸರ್ಕಾರದಲ್ಲಿ ಕೇಳಿ ಬರ್ತಾ ಇದೆ. ಆದರೆ ಸಡನ್ ಆಗಿ ಏಕಾಏಕಿ ಹರಿಶೇಖರನ್ನ ಏಕಾಏಕಿ ಒಂದು ಎತ್ತಂಗಡಿ ಮಾಡಿದ್ದೇ ಆದಲ್ಲಿ ಸಾಕಷ್ಟು ಆರೋಪಗಳು ಕೂಡ ಕೇಳಿ ಬರ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ಹರಿಶೇಖರನ್ನ ವರ್ಗಾವಣೆ ಮಾಡ್ತಾರಾ ಅಥವಾ ಹರಿಶೇಖರವನಿಗೆ ಇನ್ನೂ ಕಟ್ಟುನಿಟ್ಟಿನ ಒಂದು ಕ್ರಮಗಳನ್ನ ಕೈಗೊಳ್ಳುವಲ್ಲಿ ಮುಖ್ಯಮಂತ್ರಿಗಳು ಆದೇಶವನ್ನು ನೀಡ್ತಾರಾ ಅಂತಕ್ಕಂಥದ್ದು ಕೂಡ ಇಲ್ಲಿ ಕಾದು ನೋಡಬೇಕಾಗಿದೆ ಶಿಲ್ಪ.
ಎಸ್ ಶ್ರೀನಿವಾಸ್ ಹಳಕಟ್ಟಿ, ಇಲ್ಲಿ ಒಂದು ವಿಚಾರ ಅಂತಂದ್ರೆ ಹರಿಶೇಖರನ್ ಒಬ್ಬರೇ ಕಾರಣ ಆಗ್ಬಿಟ್ರ ಶಾಂತಿ ಸುವ್ಯವಸ್ಥೆ ಹದಗೆಡೋದಕ್ಕೆ ಅಥವಾ ಕಾಪಾಡುವಲ್ಲಿ ಅವರು ವಿಫಲ ಆಗಿದ್ದಾರೆ ಅಂತ ಇನ್ಯಾರು ಹೊಣೆ ಅಲ್ಲಿಲ್ವಾ, ಇವರೊಬ್ಬರನ್ನೇ ಹೊಣೆ ಮಾಡ್ತಾ ಇದ್ದಾರಾ ಹೇಗೆ ಅಂತ?
ಅಂದ್ರೆ ಇಲ್ಲಿ ಶಿಲ್ಪ, ಯಾವುದೇ ಒಂದು ಗಲಭೆ, ಯಾವುದೇ ಒಂದು ಪರಿಸ್ಥಿತಿಯನ್ನು ನಿಯಂತ್ರಿಸುವಲ್ಲಿ ಏಕಾಏಕಿ ಒಂದು ಸರ್ಕಾರದ ವಿರುದ್ಧ ಆರೋಪ ಕೇಳಿ ಬಂದಾಗ ಯಾರನ್ನಾದ್ರೂ ಒಬ್ಬರನ್ನ ಹರಕೆ ಕುರಿ ಮಾಡಲೇಬೇಕಾಗಿರುತ್ತೆ. ಇಂಥ ಸಾಕಷ್ಟು ಉದಾಹರಣೆಗಳು ಈ ಹಿಂದೆ ನಡೆದಿದೆ, ನಡೀತಾನೆ ಇದೆ ಅಂತ ಹೇಳ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಖುದ್ದು ಮುಖ್ಯಮಂತ್ರಿಗಳೇ ಗೃಹ ಇಲಾಖೆಯ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಜೊತೆಗೆ ಒಂದು ಸಿದ್ದರಾಮಯ್ಯನವರ ಆಪ್ತ ಆಗಿರ್ತಕ್ಕಂಥ ಕೆಂಪಯ್ಯನವರೇ ಒಂದು ಗೃಹ ಇಲಾಖೆಯ ಒಂದು ಆಪ್ತ ಸಲಹೆಗಾರರು ಕೂಡ ಆಗಿದ್ದಾರೆ. ಹೀಗಾಗಿ ಕೆಂಪಯ್ಯನವರನ್ನು ಕೂಡ ಒಂದು ದಕ್ಷಿಣ ಮಂಗಳೂರಿಗೆ ಮುಖ್ಯಮಂತ್ರಿಗಳು ಕಳಿಸಿದ್ರು. ಆವಾಗಲೂ ಕೂಡ ಒಂದು ಸಾಕಷ್ಟು ಅಪಸ್ವರಗಳು ಕೂಡ ಕೇಳಿ ಬಂದಿತ್ತು. ಜೊತೆಗೆ ಒಂದು JDSನ ಕುಮಾರಸ್ವಾಮಿ ಅವರಾಗಿರ್ಬೋದು ಮತ್ತು bjp ಮುಖಂಡರಾಗಿರ್ಬೋದು, ಮುಖ್ಯಮಂತ್ರಿಗಳು ಎಲ್ಲೋ ಒಂದ್ ಕಡೆ ಇಲಾಖೆ ನಿಭಾಯಿಸುವಲ್ಲಿ ವಿಫಲರಾಗಿದ್ದಾರೆ. ಈಗಲಾದರೂ ಕೂಡ ಈ ಇಲಾಖೆ ಒಂದು ಜವಾಬ್ದಾರಿಯನ್ನು ಸೂಕ್ತರಿಗೆ ಒಂದು ಕೊಡಬೇಕು ಅಂತಕ್ಕಂಥ ಒಂದು ಆಗ್ರಹ, ಒಂದು ಒತ್ತಾಯ ಕೂಡ ಮಾಡಿ ಬರ್ತಾ ಇದ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ತಮ್ಮ ಮೇಲೆ ಏಕಾಏಕಿ ಆರೋಪಗಳು ಕೇಳಿ ಬಂದ ತಕ್ಷಣ ಇಡೀ ತಮ್ಮ ಮೇಲಿರ್ತಕ್ಕಂಥ ಜವಾಬ್ದಾರಿಯನ್ನಾಗಿರ್ಬೋದು, ತಮ್ಮ ಮೇಲೆ ಬಂದಿರತಕ್ಕಂಥ ಆರೋಪಗಳನ್ನಾಗಿರ್ಬೋದು ಮುಖ್ಯಮಂತ್ರಿಗಳು IGP Harishekaran ಅವರ ಮೇಲೆ ಹಾಕ್ತಾ ಇದ್ದಾರಾ ಅಂತ ಹೇಳ್ಬೋದು. ಅಂದ್ರೆ ಹರಿಶೇಖರನ್ ಒಬ್ಬರಿಂದನೇ ಕೂಡ ಒಂದು ಗಲಭೆ ಏನಾಗಿರ್ಬೋದು, ಒಂದು ಪರಿಸ್ಥಿತಿ ಏನಾಗಿರ್ಬೋದು, ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಎಲ್ಲರೂ ಕೂಡ ಅವರಿಗೆ ಕೈ ಜೋಡಿಸಬೇಕಾಗತ್ತೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಸೂಕ್ಷ್ಮವಾಗಿ ನೋಡಿದಾಗ ಸರ್ಕಾರವೇ, ಖುದ್ದು ಸರ್ಕಾರವೇ ಆ ಒಂದು ಪರಿಸ್ಥಿತಿಯನ್ನ ನಿಭಾಯಿಸುವಲ್ಲಿ ವಿಫಲವಾಗಿದೆ. ಹೀಗಾಗಿ ಸರ್ಕಾರದ ಮಟ್ಟದಿಂದನೇ ಒಂದು ಹಿರಿಯ ಅಧಿಕಾರಿಗಳಿಗೆ ಏನೆಲ್ಲ ಆದೇಶಗಳು ಹೋಗಬೇಕಾಗಿತ್ತು, ಏನೆಲ್ಲ ಸೂಚನೆಗಳು ಹೋಗಬೇಕಾಗಿತ್ತು, ಆ ಸೂಚನೆಗಳು ಕಾಲಕ್ಕೆ ತಕ್ಕಂತೆ ಹೋಗಿಲ್ಲ. ಹೀಗಾಗಿನೇ ಕೂಡ ಅಲ್ಲಿ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಯಿತು ಅಂತಕ್ಕಂಥ ಒಂದು ಮಾತುಗಳು ಕೂಡ ಇದೀಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ಏಕಾಏಕಿ ಒಬ್ಬರನ್ನ ಟಾರ್ಗೆಟ್ ಮಾಡೋ ನಿಟ್ಟಿನಲ್ಲಿ ಒಂದು ಮುಖ್ಯಮಂತ್ರಿ ರೆಡಿಯಾಗಿದ್ದಾರೆ.
ಓಕೆ.
ಆ ನಿಟ್ಟಿನಲ್ಲಿ ಪಶ್ಚಿಮ ವಲಯದ IGP ಅವರನ್ನ ವರ್ಗಾವಣೆ ಮಾಡಲಿಕ್ಕೆ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಿಂತನೆ ನಡೆಸಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಶಿಲ್ಪ.